ಟೀಂ ಇಂಡಿಯಾಗೆ ಶುಭ ಕೋರಿದ ಅಭಿಮಾನಿಗಳು. ಇಂದು ಭಾರತ ಹಾಗೂ ನ್ಯೂಜಿಲೆಂಡ್ ನಡುವೆ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ನಡೆಯುತ್ತಿದೆ. ಈ ಪಂದ್ಯವನ್ನು ಕಣ್ತುಂಬಿಕೊಳ್ಳಲು ಭಾರತೀಯರು ಕಾದು ಕುಳಿತಿದ್ದಾರೆ. ಇನ್ನು ರಾಮದುರ್ಗ ತಾಲೂಕಿನ ಕ್ರಿಕೆಟ್ ಪ್ರೇಮಿಗಳು ಕೂಡ ಭಾರತ ತಂಡ ಗೆದ್ದು ಬರಲಿ ಎಂದು ಶುಭ ಕೋರಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಹಾಗೂ ನ್ಯೂಜಿಲೆಂಡ್ ನಡುವೆ ಮುಖಾಮುಖಿಯಾಗಲಿದ್ದು ಕ್ರಿಕೆಟ್ ಜಗತ್ತಿನ ಕುತೂಹಲವನ್ನು ಕೆರಳಿಸಿದೆ. ಈ ಫೈನಲ್ ಪಂದ್ಯ ಹೈ ವೋಲ್ಟೇಜ್ ಪಂದ್ಯವಾಗಿದ್ದು ಭಾರತೀಯರ ಒಂದೇ ಒಂದು ಕೂಗು, ಅದು ನ್ಯೂಜಿಲೆಂಡ್ ವಿರುದ್ಧ ಭಾರತ ಕೀರ್ತಿ ಪತಾಕೆಯನ್ನು ಹಾರಿಸಬೇಕು. ಟೀಂ ಇಂಡಿಯಾಗೆ ಶುಭ ಹಾರೈಸಿದ ರಾಮದುರ್ಗದ ಕ್ರಿಕೆಟ್ ಅಭಿಮಾನಿಗಳು ತೌಕೀರ್ ಖತೀಬ್ ಅವರು ಇಂಡಿಯನ್ ಟೀಮ್ಗೆ ಶುಭ ಹಾರೈಸಿದರು. ಜೊತೆಗೆ ಎದುರಾಳಿ ನ್ಯೂಜಿಲೆಂಡ್ ತಂಡವನ್ನು ನಮ್ಮ ಇಂಡಿಯನ್ ಟೀಮ್ ಗೆಲ್ಲಬೇಕು, ನಮ್ಮ ಫೇವರೇಟ್ ವಿರಾಟ್ ಕೊಹ್ಲಿ ಅವರು ಸೆಂಚುರಿಯನ್ನು ಬಾರಿಸಲಿದ್ದಾರೆ, ಈ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ನಾವೆಲ್ಲರೂ ಕಾಯುತ್ತಿದ್ದೇವೆ ಎಂದು ಹೇಳಿದರು. ಭಾರತಾಂಬೆಗೆ ಜಯವಾಗಲಿ, ಭಾರತ ತಂಡಕ್ಕೆ ಜಯವಾಗಲಿ ಎಂದು ಹರ್ಷ ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ಭಾರತ ಮತ್ತು ನ್ಯೂಜಿಲೆಂಡ್ ಪಂದ್ಯಾವಳಿ ಫೈನಲ್ ಪಂದ್ಯಾವಳಿ ಇರೋ ಕಾರಣದಿಂದ ಇವತ್ತು ನಮ್ಮ ದೇಶದ ಟೀಮು ಭಾರತ ಟೀಮನ್ನು ವಿಜಯಶಾಲಿ ಆಗಲಿ ಅಂತೇಳಿ ನಮ್ಮೆಲ್ಲ ಯುವಕರು ಇವತ್ತು ಪವಿತ್ರ ರಂಜಾನ್ ಹಬ್ಬದ ದಿವಸ, ಇವತ್ತು ರಂಜಾನ್ ತಿಂಗಳಲ್ಲಿ ಫೈನಲ್ ಮ್ಯಾಚ್ ಇರುವ ಕಾರಣದಿಂದ ಎಲ್ಲರೂ ಪ್ರಾರ್ಥನೆ ಮಾಡಿ ಇವತ್ತು ನಮ್ಮ ಭಾರತವನ್ನು ಗೆಲ್ಲಿ ಅಂತೇಳಿ ಇವತ್ತು ಪ್ರಾರ್ಥನೆಯ ಮುಖಾಂತರ ನಾವು ಇವತ್ತು ದೇವರ ಕಡೆ ಬೇಡ್ಕೊಂಡೇವಿ. ಆಲ್ the best India ಟೀಮಿಗೆ ಹೇಳುತ್ತಾ ಇವತ್ತು 100ಕ್ಕೆ 100 ಭಾರತವನ್ನು ಗೆಲ್ಲತ್ತೆ ಅನ್ನೋದು ನಮಗೆ ವಿಶ್ವಾಸ ಇದೆ. ಭಾರತ್ ಮಾತಾ ಕಿ ಜೈ.